ಗೆಳೆಯರೇ, ಕ್ಯಾನ್ಸರ್ನ ಚಿಕಿತ್ಸೆ ಇದೆ, ಆದರೆ rabies ನ ಚಿಕಿತ್ಸೆ ಇಲ್ಲ. ಈ ಲೈನ್ ಮೇಲೆ ಸ್ವಲ್ಪ ಗಮನ ಕೊಡಿ. ಸ್ವಲ್ಪ ದಿನಗಳ ಹಿಂದೆ ಬಿರ್ಜೆಶ್ ಸೋಲಂಕಿ ಅವರ rabies ನ ಕಾರಣದಿಂದ ಮರಣವಾಗುತ್ತದೆ. ಈ ಬಿರ್ಜೆಶ್ ಸೋಲಂಕಿ ಅವರು ಒಂದು ನಾಯಿ ಮರಿಯ ಪ್ರಾಣ ಉಳಿಸಿದರು. ಆದರೆ ಆ ನಾಯಿ ಮರಿಯ ಪ್ರಾಣ ಉಳಿಸುವಾಗ ಅದರ ಹಲ್ಲು ಅವರ ಕೈಗೆ ಸ್ವಲ್ಪ ಹತ್ತಿತು. ಆದರೆ ಅವರು ಇದೊಂದು ಸಣ್ಣ ಗಾಯವೆಂದು ಅದನ್ನು ನಿರ್ಲಕ್ಷ್ಯ ಮಾಡಿದರು. ಆದರೆ ಸ್ವಲ್ಪ ದಿನಗಳ ನಂತರ ಅವರ ದೇಹದಲ್ಲಿ rabies ನ ಲಕ್ಷಣಗಳು ಕಂಡುಬರಲು ಶುರುವಾದವು. ಮತ್ತೆ ಅವರು ನೀರು ಕುಡಿಯಲು ಕೂಡ ಸಂಘರ್ಷ ಮಾಡತೊಡಗಿದರು. ಮತ್ತೆ ನರಳಿ ನರಳಿ ಅವರ ಸಾವಾಯಿತು. ಈ ತರ ಯಾಕಾಯಿತು ಅಂದರೆ, ಒಂದ್ಸಾರಿ rabies ನ ಮೆದುಳಿನವರೆಗೆ ಹೋಗಿ ಮುಟ್ಟಿದರೆ ಆ ವ್ಯಕ್ತಿಯನ್ನು ಕಾಪಾಡಲು ಯಾರೂ ಸಾಧ್ಯವಿಲ್ಲ. ಅವರ ತಂದೆ ತಾಯಿ ಅವರನ್ನು ಹಲವು ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಮಾಡಿಸಿದರು. ಮತ್ತೆ ಅದರಿಂದ ಯಾವುದೇ ಲಾಭವಾಗಲಿಲ್ಲ. ಕೊನೆಗೆ ಅವರ ಸಾವಾಯಿತು. ಸೊ ಅದಕ್ಕಾಗಿ ಗೆಳೆಯರೇ, ಯಾವುದೇ ಪ್ರಾಣಿಯ ಹಲ್ಲು ಅಥವಾ ಉಗುರು ನಿಮ್ಮ ಶರೀರದ ಮೇಲೆ ತಲುಕಿದರೆ ಅದನ್ನು ನೀವು ಸಣ್ಣ ಗಾಯವೆಂದು ನಿರ್ಲಕ್ಷಿಸದಿರಿ. ಸರಿಯಾದ ಸಮಯದಲ್ಲಿ ಆಸ್ಪತ್ರೆಗೆ ಹೋಗಿ ಅದರ ಸರಿಯಾದ ಚಿಕಿತ್ಸೆ ತೆಗೆದುಕೊಳ್ಳಿ. ಯಾಕೆಂದರೆ ಗೆಳೆಯರೇ, ನಿಮ್ಮ ಒಂದು ಸಣ್ಣ ನಿರ್ಲಕ್ಷ್ಯ ನಿಮ್ಮ ಪ್ರಾಣವನ್ನೇ ತೆಗೆಯಬಹುದು. ಮತ್ತೆ ಗೆಳೆಯರೇ, ಈ ವಿಡಿಯೋವನ್ನು ಮರೆಯದೆ ಶೇರ್ ಮಾಡಿ. ಪ್ರತಿಯೊಬ್ಬರಿಗೂ ಈ ವಿಷಯ ಹೋಗಿ ತಲುಪ.